ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಚೀಮಂಗಲ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಕೆಜಿಪುರದ ಇಂದ್ರಮ್ಮ ರಾಮಕೃಷ್ಣಪ್ಪ ಅವಿರೋಧ ಆಯ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಚೀಮಂಗಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ಮಾಧವಮ್ಮ ರಾಜೀನಾಮೆ ಹಿನ್ನೆಲೆ ಚುನಾವಣೆ ನಡೆದು ನೂತನವಾಗಿ ಕೆಜಿಪುರದ ಇಂದ್ರಮ್ಮ ರಾಮಕೃಷ್ಣಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿದ್ದ ತಹಸೀಲ್ದಾರ್ ಗಗನ ಸಿಂಧೂರವರು ಚುನಾವಣಾ ಪ್ರಕ್ರಿಯೆ ನಡೆಸಿ ಇಂದ್ರಮ್ಮ ರಾಮಕೃಷ್ಣಪ್ಪನವರು ಒಬ್ಬರೇ ಉಮೇದುವಾರಿಕೆ ಸಲ್ಲಿಸಿದ್ದರಿಂದ ಇಂದ್ರಮ್ಮನವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆಯ ಆಯ್ಕೆಯನ್ನ ಪ್ರಕಟಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಯಣ್ಣೂರು ಸುಬ್ರಹ್ಮಣಿ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಅರಕೆರೆ ಮುನಿರಾಜು ಜಿ, ಪಿಡಿಒ ತನ್ವೀರ್ ಅಹ್ಮದ್, ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳಾದ ತಾಟ್ಪರ್ತಿ ರಾಜಪ್ಪ, ಸರಸ್ವತಮ್ಮ ರಮೇಶ್, ಮಾಧವಮ್ಮ, ಉಪಾಧ್ಯಕ್ಷರಾದ ಅರಕೆರೆ ಶ್ರೀನಿವಾಸ್, ಯಣ್ಣೂರು ಮಂಜುನಾಥ್, ಚೀಮಂಗಲ ಬಾರ್ ಮಂಜುನಾಥ್, ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಅರಕೆರೆ ದೊಡ್ಡಮುನಿಯಪ್ಪ ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, SAMATHA NEWS, Sidlaghatta.
ಅಧ್ಯಕ್ಷ, ಉಪಾಧ್ಯಕ್ಷ ಎರಡಕ್ಕೂ ಬಂದಾಗ ಆಯ್ತು ನಂದು.
ತಗಪ್ಪ ಫೋಟೋ.
ಹ್ಞೂ, ತಗೊಂಡಿದ್ದು ನೋಡು. ನಿಮ್ಮ ಹೆಸರು?
ಇವತ್ತು ಚೀಮಂಗಲ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಒಂದು ಅಧ್ಯಕ್ಷರ ಚುನಾವಣೆಯಲ್ಲಿ ಏನು ನಮ್ಮ ಇಂದ್ರಮ್ಮ ಅವರು ಜವಾಬ್ದಾರಿ ಬರೆಸಿದ್ದಾರೆ, ಅವರಿಗೆ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರ ಕಡೆಯಿಂದನೂ ಧನ್ಯವಾದಗಳು. ಮತ್ತೇನು ಹಿಂದೆ ನಡೆದಂಥ ಮಾಧವಮ್ಮ ಅಂತ ಏನಿದ್ರು, ಹಿಂದೆ ಅಧ್ಯಕ್ಷರಾಗಿದ್ದಂಥ ಮಾಧವಮ್ಮ ಅವರು ಏನೋ ನಮ್ಮ ಯಾವುದೋ ಒಂದು ಸ್ವಲ್ಪ ಮಾತುಕತೆ ಮುಖಾಂತರ ಒಂದು ಅಧ್ಯಕ್ಷರಾದಂಥ ಒಂದು ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈಗ ನೂತನವಾಗಿ ಅವರ ಸಮ್ಮುಖದಲ್ಲಿ ಹಸ್ತಾಂತರ ಮಾಡಿಕೊಡುವಂಥ ಒಂದು ಸಮಯ ಬಂದಿದೆ. ಅಧ್ಯಕ್ಷ ಮಾಡಿ ಏನು ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ ಎಲ್ಲ ನಮ್ಮ ಸದಸ್ಯರಿಗೆ ಎಲ್ಲ ಒಂದು ಸುತ್ತ ನಮ್ಮ ಕಡೆಯಿಂದ ಉಪಾಧ್ಯಕ್ಷರಾಗಿ ನಮ್ಮ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು. ಮತ್ತು ಎಲ್ಲ ರೀತಿ ನಮ್ಮ ಇಂದ್ರಮ್ಮ ಅವರು ಎಲ್ಲ ಸದಸ್ಯರನ್ನ ಒಟ್ಟಿಗೆ ತಗೊಂಡು, ಎಲ್ಲ ಸ್ಟಾಫ್ ಎಲ್ಲ ಒಟ್ಟಿಗೆ ಅನ್ಯೋನ್ಯವಾಗಿ ತಗೊಂಡು ಡೆವಲಪ್ಮೆಂಟ್ ಏನೇ ಕಡಿಮೆ ಆಗಿದೆ ಆದ್ರೂ ಏನು ಕಡಿಮೆ ಆಗಿದೆ ಮಾಡೋಂಥ ಒಂದು ಸಾಧ್ಯ ಒಂದು ಅವಕಾಶ ಸಿಗುತ್ತೆ. ಆ ಅವಕಾಶನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ಹೋಗ್ಬೇಕಂತ ನಾನು ಒಂದೆರಡು ಮಾತು ಮಾತಾಡೋ ಅವಕಾಶ ಮಾಡ್ಕೊಂತ ಧನ್ಯವಾದ.
ಬಂದೆ ಬಂದೆ.
ಸಾಲಿದೆ.
ಎಲ್ರಿಗೂ ನಮಸ್ಕಾರ. ಇಂದು ಚೀಮಂಗಲ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೆದಿದ್ದು, ಇಂದ್ರಮ್ಮ ಎನ್ನುವವರು ಏಕ ಏಕ ವ್ಯಕ್ತಿಯಾಗಿ ಅರ್ಜಿಯನ್ನು ಸಲ್ಲಿಸಿ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಯಾ ಯಾವುದೇ ಬೇರೆ ಅಭ್ಯರ್ಥಿಗಳು ಅವರೊಂದಿಗೆ ಸ್ಪರ್ಧಿಸದ ಕಾರಣದಿಂದ ಅವರನ್ನೇ ಸ್ಪರ್ಧಿಯಾಗಿ ಘೋಷಿಸಲಾಗಿದೆ ಮತ್ತೆ ಅಧ್ಯಕ್ಷರನ್ನಾಗಿ ಘೋಷಿಸಿದ್ದೀವಿ.
ಅಂದ್ರೆ ಹಿಂದಿನ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದ ತದನಂತರ ಎಲೆಕ್ಷನ್
ಕಾರಣಾಂತರಗಳಿಂದ ಹಿಂದಿನ ಅಧ್ಯಕ್ಷರ ಚುನಾವಣೆ ನ- ನಡೆದಿದ್ದಿಲ್ಲ, ಅದರಿಂದ ಇವ್ರನ್ನ ಚುನಾವಣೆಯಾಗಿ ಇದ್ ಮಾಡಿದೀವಿ. ಹ್ಮ್. ಕಾರಣಗಳು ಯಾಕೆ ಬಿಡಿ. ಸೊ ಇಂದ್ರಮ್ಮ ಅವರನ್ನು ಅಧ್ಯಕ್ಷರಾಗಿ ಘೋಷಿಸಿದ್ದೀವಿ ಚೀಮಂಗಲ ಗ್ರಾಮ ಪಂಚಾಯತಿಗೆ. ಇಂದ್ರಮ್ಮ.
ಎಲ್ಲ ಅಯ್ಯಣ್ಣ ಹತ್ತದವ್ರೆ ಅಲ್ಲಿ ಹಾಕ್ಸ್ಕೊಳ್ಳಪ್ಪ.
ಅಮ್ಮ.
ಕರೆಕ್ಟ್.